ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ತುಮಕೂರಿನಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ ಪೊಲೀಸರು. ಎಸ್, ಕಾರ್ಯಾಚರಣೆಯ ಸಂದರ್ಭದಲ್ಲಿ ಎಪ್ಪತ್ತು ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ ಇದುವರೆಗೂ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಏಳ್ನೂರ ಐದು ಲೀಟರ್ ಮದ್ಯವನ್ನ ವಶಪಡಿಸಿಕೊಂಡಿದ್ದಾರೆ ಅಧಿಕಾರಿಗಳು. ಇದರಲ್ಲಿ ನಾನೂರು ಲೀಟರ್ ಸಾರಾಯಿ ಅಂತ ಹೇಳಲಾಗಿದೆ. ಈ ಕುರಿತಾಗಿ Zee Kannada News ಗೆ ತುಮಕೂರು ಎಸ್ಪಿ ಅಶೋಕ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ ಗಡಿಯಾರ, ಸೀರೆಗಳು, ಕುಕ್ಕರ್ ಹಾಗೆ ಒಡವೆ ಸೇರಿದಂತೆ ಒಟ್ಟು ಆರು ಲಕ್ಷ ಬೆಲೆ ಬಾಳುವ ಮಾಲ್ ಅನ್ನ ಕೂಡ ಜಪ್ತಿ ಮಾಡಿಕೊಂಡಿದ್ದಾರೆ ಚುನಾವಣೆಯ ಸಿಬ್ಬಂದಿ.
Tumkur ಜಿಲ್ಲೆಯಲ್ಲಿ ಈ ಏನು ಇಪ್ಪತ್ತು ಸ twenty sixth April twenty twenty ಫೋರಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಇದೆ. ಅದ್ರ ಸಂಬಂಧಪಟ್ಟ ಸಿಕ್ಸ್ಟೀನ್ತ್ ಮಾರ್ಚ್ ನಮಗೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಲಾಗು ಆಗಿದೆ. ಸೊ ಈ ಸಿನ್ಸ್ then ಆವಾಗಿಂದ ನಮಗೆ ಆಲ್ಮೋಸ್ಟ್ ಇವತ್ತು ಇಪ್ಪತ್ತು ಈ ಈಗವರೆಗೆ total sixty eight lakhs thirty one thousand seize ಆಗಿದೆ. ಅದ್ರ ಜೊತೆ ಇವತ್ತು ಎರಡು ಒಂದೂವರೆ ಲಕ್ಷ ಸೀಸ್ ಆಗಿ ಟೋಟಲ್ ಎಪ್ಪತ್ತು ಲಕ್ಷ ಸೀಸ್ ಆಗಿದೆ. ಜೊತೆಗೆ seven hundred and five litres liquor seize ಆಗಿದೆ. ಅದರಲ್ಲಿ ಮುಖ್ಯವಾಗಿ ನಾಲ್ಕು ನೂರು ಫೋರ್ ಹಂಡ್ರೆಡ್ ಲೀಟರ್ಸ್ ನಮಗೆ ಆಂಧ್ರ ಕಡೆಯಿಂದ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇರುವ ಕಂಟ್ರಿ ಲಿಕ್ಕರ್, ಈ ಸಾರಾ ಏನು ಅಂತಾರೆ, ಈ ಅಡಲ್ಟ್ರೇಟೆಡ್ ಲಿಕ್ಕರ್, ಅದು ಒಂದು ಸೀಸ್ ಮಾಡಿದ್ವಿ. ಜೊತೆಗೆ ಫೈವ್ ಆ್ಯಂಡ್ ಹಾಫ್ ಕಿಲೋ ಗಾಂಜಾ, ಐದೂವರೆ ಕೆ ಜಿ ಗಾಂಜಾ ಆ್ಯಂಡ್ ಈ ವಾಲ್ ಕ್ಲಾಕ್ಸ್, ಸಾ ಸೀರೆಗಳು, ಕುಕ್ಕರ್ಸ್, ಚಿಕ್ಕ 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 ಗೋಲ್ಡ್ ಆರ್ನಮೆಂಟ್ಸ್ ಎಲ್ಲ ಸೇರಿ ಆರು ಲಕ್ಷ ವರ್ತ್ ಈ ಆಮಿಷಗಳನ್ನು ಸೀಸ್ ಮಾಡಿದ್ವಿ. ಸೊ ಟೋಟಲ್ ನಮಗೆ fifty four flying squads, forty five static squads, check post ಇಟ್ಕೊಂಡು ಈ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.